ನಮಸ್ತೆ ಎಲ್ಲರಿಗೂ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಮೆಸೇಜಸ್ ಏನಿದೆ ನೋಡೋಣ. ತುಂಬ ಬ್ಲಾಕೇಜಸ್ ಇದೆ, ಅದರಿಂದ ಹೊರಬರುವಂಥ ಪ್ರಯತ್ನನ ಮಾಡಿ. ನಿಮ್ಮ ಪಾರ್ಟ್ನರ್ ಇನ್ನ ರೆಡಿ ಇಲ್ಲ, ನಿಮ್ಮ twin flame not ready, but you can help them awakening ಅಂತ ಇದೆ. ಸೊ ಅವರಿಗೆ ನಿಮ್ಮ ಮಾರ್ಗದರ್ಶನ ಕೊಟ್ಟರೆ ಸರಿ ಹೋಗಬಹುದು ಅನ್ನುವಂಥದ್ದು ಇದೆ. ಪಾಸ್ಟ್ ಲೈಫ್ ಪ್ಯಾಟರ್ನ್ಸ್ ಇದೆ. ಸೊ ಸದ್ಯಕ್ಕೆ ಸಮಸ್ಯೆಗಳು ಏನಿದೆ ಅದು ಹಿಂದಿನ ಸಮಸ್ಯೆಗಳು ಮತ್ತೆ ಬಂದಿದೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಡೆಸ್ಟಿನಿ ನಿಮ್ಮಿಬ್ಬರನ್ನು ಒಂದು ಮಾಡುವಂಥ ನಿರ್ಧಾರ ಮಾಡಿದೆ. ಹಾಗಾಗಿ ಆದಷ್ಟು ಬೇಗ ನೀವಿಬ್ರು ಒಂದಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಬ್ರಿಗೊಬ್ರು ಇನ್ನ ಹೆಚ್ಚು ಹತ್ರ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸೋಲ್ ಒಂದು ಪಾಠನ ಕಲಿಸಿದೆ ನಿಮ್ಗೆ. ಆ ಪಾಠದ ಮುಖಾಂತರ ನಿಮ್ಗೆ ಏನ್ ಸರಿ ಅನ್ಸುತ್ತೋ ಅದನ್ನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಫೋನ್ ಮಾಡುವಂಥ, ಮೆಸೇಜ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮನ್ನ ಕನೆಕ್ಟ್ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಇದೆ. Balancing the physical flow of love ಅಂತ ಇದೆ. ಸೊ ನಿಮ್ಮ ಡಿವೈನ್ ಫೆಮಿನೈನ್ ಎನರ್ಜಿ ಈ ಕನೆಕ್ಷನ್ ಬೇಕು ಅಂತ ಹಠ ಮಾಡಿದೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರಾರ್ಥನೆಗಳ ಮುಖಾಂತರ ನಿಮ್ಗೆ ಸಾಕಷ್ಟು ರಹಸ್ಯಗಳು ತಿಳಿದು ಸಹಾಯ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಹಸ್ರ ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನ್ಯೂ ಬಿಗಿನಿಂಗ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ವಿಶ್ ಕಮ್ ಟ್ರೂ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಕಾರ್ಮಿಕ್ ಪಾರ್ಟ್ನರ್ ಇದ್ದಾರೆ. ಸೊ ಹಾಗಾಗಿ ಒಬ್ರನ್ನೊಬ್ರು ಹೆಚ್ಚು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಟೇಕ್ ಎ ಬ್ರೇಕ್ ಅನ್ನುವಂಥದ್ದು ಕೂಡ ಇದೆ. ಟ್ವಿನ್ ಫ್ಲೇಮ್ ರೆಕಗ್ನೈಸೇಷನ್ ಸಿಗುವಂತ ಸಾಧ್ಯತೆ ಇದೆ. ಸೋಲ್ ಕಾಂಟ್ರಾಕ್ಟ್ ಇರೋದ್ರಿಂದ ಈ ವ್ಯಕ್ತಿಯಿಂದ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಈ ವ್ಯಕ್ತಿ ಏನಿದ್ದಾರೆ ಇವ್ರ ಜೊತೆ ನೀವು ಈ ಲೈಫ್ ಟೈಮಲ್ಲಿ ಈ ಎನರ್ಜಿ ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಯಾವಾಗ ಸರಿ ಹೋಗುತ್ತೆ ಅಂದ್ರೆ ಡಿವೈನ್ ಟೈಮಿಂಗ್ ಬರಬೇಕು, ಆವಾಗ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಜೆಂಡರ್ ರೋಲ್ಸ್ ಅಂತ ಇದೆ. ಸದ್ಯಕ್ಕೆ ನೆಗೆಟಿವಿಟಿ ಯಾವುದೋ ಒಬ್ಬ ವ್ಯಕ್ತಿಯಿಂದ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ. ಈ ಸಿಚುವೇಶನ್ ಇನ್ನೊಂದು ಸ್ವಲ್ಪ ಟೈಮನ್ನ ಕೇಳ್ತಾ ಇದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಅವರಿಗೆ ಒಂದಷ್ಟು ಭಯ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಬ್ಯಾಲೆನ್ಸ್ ಎನರ್ಜಿ ಕಡೆ ಗಮನನ ಕೊಡಿ. ಫೆಮಿನೈನ್ ಅಂಡ್ ಮಸ್ಕ್ಯುಲಿನ್ ಎನರ್ಜಿನ ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬಂದಿದೆ, ಸಿಕ್ಕಿದೆ, ಬರುತ್ತೆ ಎಲ್ಲ ಪ್ರಶ್ನೆಗೂ ಉತ್ತರ ಅನ್ನುವಂಥದ್ದು ಕೂಡ ಇದೆ. ಮತ್ತೊಮ್ಮೆ ಒಂದಾಗ್ತೀರಾ ಅನ್ನುವಂಥದ್ದು ಇದೆ. ಯಾವಾಗ ಬೇಕಾದ್ರೂ ಮಿರಾಕಲ್ ನಡಿಬಹುದು ಅನ್ನುವಂಥದ್ದು ಇದೆ. ಜೊತೆಗೆ ಆದಷ್ಟು ಬೇಗ ನೀವು ಅನ್ಕೊಂಡಿದ್ದೆಲ್ಲ ಆಗತ್ತೆ ಅನ್ನುವಂಥದ್ದು ಇದೆ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.